ನನ್ನೆಲ್ಲ ಮುದ್ದು ಪುಟಾಣಿಗಳಿಗೆ ಸ್ವಾಗತ ಸುಸ್ವಾಗತ Kannada Excellence Academy YouTube ಚಾನಲ್ಗೆ. ಎಲ್ಲ ಎರಡನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಪಾಠ ಹದಿನೇಳು ತಾಯಿ ಪದ್ಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೋಡಿ, ಪಾಠ ಪೂರ್ವ ಚಟುವಟಿಕೆ, ಚಿತ್ರಗಳನ್ನು ಗುರುತಿಸಿ. ಚಿತ್ರದಲ್ಲಿರ್ತಕ್ಕಂತಹದನ್ನು ನೀವು ಇಲ್ಲಿ ಬರೀಬೇಕಾಗುತ್ತೆ. ಇಲ್ಲಿ ನಾವು ಮೊದಲನೇ ಚಿತ್ರ ಏನು ನೋಡ್ತಾ ಇದ್ವಿ? ಅಜ್ಜಿ. ಮೊದಲನೇ ಚಿತ್ರ ಏನು? ಅಜ್ಜಿ. ಎರಡನೇ ಚಿತ್ರ ತಾತ, ತಾತ. ನಂತರ ನೋಡಿ, ಮೂರನೇ ಚಿತ್ರ ಏನು? ತಾಯಿ, ತಾಯಿ. ನಾಲ್ಕನೇ ಚಿತ್ರ ಏನು? ಅಪ್ಪ ಅಥವಾ ತಂದೆ. ನಂತರ ಚಿತ್ರದಲ್ಲಿ ಏನಿದೆ? ಅಕ್ಕ, ಅಕ್ಕ. ಇಲ್ಲಿ ಅಣ್ಣ. ನೋಡಿ, ಮೊದಲನೇ ಚಿತ್ರ ಏನಿದು? ಅಜ್ಜಿ. ಎರಡನೇ ಚಿತ್ರ ಏನಿದು? ತಾತ. ಮೂರನೇ ಚಿತ್ರ ಏನಿದು? ತಾಯಿ. ನಾಲ್ಕನೇ ಚಿತ್ರ ತಂದೆ ಮತ್ತು ಮಗಳು. ಇಲ್ಲಿ ತಾಯಿ ಮತ್ತು ಮಗು, ಅಕ್ಕ, ಅಣ್ಣ. ಈಗ ಪದ್ಯವನ್ನು ಓದೋಣ ನೋಡಿ, ಮೊದಲನೇ ಪ್ಯಾರ. ಮೊದಲನೇ ಪ್ಯಾರ ನೋಡಿ. ತಾಯಿ ತಾನು ಮಗುವ ಪಡೆದು ಜಗವ ಮರೆತಳು, ಮಗುವ ತನ್ನ ಇಡೀ ಜಗವು ಎಂದು ಬಗೆದಳು. ಮತ್ತೊಮ್ಮೆ, ತಾಯಿ ತಾನು ಮಗುವ ಪಡೆದು ಜಗವ ಮರೆತಳು, ಮಗುವ ತನ್ನ ಇಡೀ ಜಗವು ಎಂದು ಬಗೆದಳು. ಸೆಕೆಂಡ್ ಪ್ಯಾರ. ಮಗುವು ದಿನವು ಆಡಿ ಬರಲು ಹೆಮ್ಮೆ ಪಡುವಳು, ಮಗುವು ಬೇಗ ಬಾರದಿರಲು ಕೂಗಿ ಕರೆವಳು. ಮತ್ತೊಮ್ಮೆ, ಮಗುವು ದಿನವು ಆಡಿ ಬರಲು ಹೆಮ್ಮೆ ಪಡುವಳು, ಮಗುವು ಬೇಗ ಬಾರದಿರಲು ಕೂಗಿ ಕರೆವಳು. ನೆಕ್ಸ್ಟ್ ಪ್ಯಾರ. ತನ್ನ ನೂರು ಕಷ್ಟ ಸಹಿಸಿ ಮಗುವ ಪೊರೆವಳು, ಹಲವು ಕೆಲಸ ಇರಲು ಬಿಟ್ಟು ತಿಂಡಿ ಕೊಡುವಳು. ತನ್ನ ನೂರು ಕಷ್ಟ ಸಹಿಸಿ ಮಗುವ ಪೊರೆವಳು, ಹಲವು ಕೆಲಸ ಇರಲು ಬಿಟ್ಟು ತಿಂಡಿ ಕೊಡುವಳು.
ಮಗುವು ತನ್ನ ಕರುಳ ಕುಡಿಯು ಎಂದು ಬಗೆವಳು, ಮಗುವಿನೊಡನೆ ದಿನದ ಕೆಲಸ ಮಾಡಿ ಬಿಡುವಳು. ಮಗುವು ತನ್ನ ಕರುಳ ಕುಡಿಯು ಎಂದು ಬಗೆವಳು, ಮಗುವಿನೊಡನೆ ದಿನದ ಕೆಲಸ ಮಾಡಿ ಬಿಡುವಳು. Next para. ಮಗುವು ಅಳಲು ನೊಂದು ತಾನು ಮನದಿ ಕಣಳುವಳು, ತನ್ನ ಮಗುವ ನೋಡಿ ಎಲ್ಲ ಮರೆವಳು. ಮಗುವು ಅಳಲು ನೊಂದು ತಾನು ಮನದಿ ಕಣಳುವಳು, ತನ್ನ ಮಗುವ ನೋಡಿ ಎಲ್ಲ ಮರೆವಳು. ಮಗುವೆ ನಾಳೆ ನಾಡ ಪ್ರಜೆಯು ಎಂದು ನೆನೆವಳು, ಜಗಕ್ಕೆ ಮಗುವ ಕೊಟ್ಟು ತಾನು ತಾಯಿ ಆದಳು. ಮಗುವೆ ನಾಳೆ ನಾಡ ಪ್ರಜೆಯು ಎಂದು ನೆನೆವಳು, ಜಗಕ್ಕೆ ಮಗುವು ಕೊಟ್ಟು ತಾನು ತಾಯಿ ಆದಳು. ಪದ್ಯ ರಚನೆ ಮಾಡಿರುವಂಥವರು, ಪದ್ಯವನ್ನು ಬರೆದಿರುವಂತಹವರು ಎ ಕೆ ರಾಮೇಶ್ವರ. ಯಾರು? A K Rameshwara. ಈಗ ಈ ಒಂದು ಪದ್ಯದಲ್ಲಿ ನಾವು ಏನು ಪದಗಳನ್ನು ಓದಿದ್ದೀವಿ ಆ ಪದಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಒಮ್ಮೆ ನೋಡ್ಕೊಂಡು ಬರೋಣ. ನೋಡಿ, ತಾಯಿ, ಮಗುವ, ಹಡೆದು, ಜಗವ, ಮರೆತಳು, ಇಡಿಯ ಬಗೆದಳು, ದಿನವೂ ಹಾಡಿ ಬರಲು, ಹೆಮ್ಮೆ ಪಡುವಳು, ಬಾರದಿರಲು ಕರೆವಳು, ಪೊರೆವಳು, ಹಲವು ಕೆಲಸ ತಿಂಡಿ ಕೊಡುವಳು, ಕರುಳ ಕುಡಿಯು, ದಿನದಿ ನೊಂದು ಕನಲುವಳು, ಪ್ರಜೆಯು ನೆನೆವಳು. ನಂತರ ಓದಿ ತಿಳಿಯಿರಿ. ಈ ಪದಗಳನ್ನು ಓದಿ ನಾವು ಅವುಗಳ ಅರ್ಥವನ್ನು ತಿಳ್ಕೊಳ್ಳುವಂತಹದ್ದು. ಕಣಲುವಳು, ಕಣಲುವಳು ಅಂದರೆ ಸಂಕಟ ಪಡುವಳು ಅಂತ. ಕಣಲುವಳು ಅಂದರೆ ಏನು? ಸಂಕಟ ಪಡುವಳು. ಇಡೀ ಅಂದರೆ ಪೂರ್ಣವಾಗಿ, ಪೂರ್ಣ. ಬಗೆವಳು ಅಂದರೆ ತಿಳಿವಳು, ಬಗೆವಳು ಅಂದ್ರೇನು? ತಿಳಿವಳು. ಪೊರೆವಳು ಅಂದರೆ ಕಾಪಾಡುವಳು, ಕಾಪಾಡುವಳು ಎನ್ನುವಂತಹದ್ದು ಅರ್ಥ. ಇನ್ನು ನಾವು ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯೋದು ಹೇಗೆ ಅಂತ ನೋಡೋಣ. ಮೊದಲನೇ ಪ್ರಶ್ನೆ ಏನಿದೆ? ತಾಯಿ ಮಗುವು ಮಗುವ ಪಡೆದು ಏನನ್ನು ಮರೆತಳು? ತಾಯಿ ಮಗುವ ಪಡೆದು ಏನನ್ನು ಮರೆತಳು? ನಾವಿಲ್ಲಿ ತಾಯಿ ಮಗುವ ಪಡೆದು ಇಲ್ಲಿವರೆಗೂ ಸೇಮ್ ಬರೀಬೇಕು. ತಾಯಿ ಮಗುವ ಮಗುವ ಪಡೆದು ತಾಯಿ ಮಗುವ ಪಡೆದು ಜಗವ ಮರೆತಳು. ನೋಡಿ, ಇಲ್ಲಿ ಏನನ್ನ ಮರೆತಳು ಅನ್ನೋದಕ್ಕೆ ಜಗವ ಮರೆತಳು, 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 ಫುಲ್ ಸ್ಟಾಪ್. ನೋಡಿ, ತಾಯಿ ಮಗುವ ಪಡೆದು ಏನನ್ನ ಮರೆತಳು? ತಾಯಿ ಮಗುವ ಪಡೆದು ಜಗವ ಮರೆತಳು. ಎರಡನೇದು, ತಾಯಿ ಮಗುವನ್ನು ಹೇಗೆ ಪೊರೆವಳು? ತಾಯಿ ಮಗುವನ್ನು ಹೇಗೆ ಪೊರೆವಳು? ಉತ್ತರ, ತಾಯಿ ಮಗುವನ್ನು ತಾಯಿ ಮಗುವನ್ನು ಮಗುವನ್ನು ನೂರು ಕಷ್ಟ ಕಷ್ಟ ಸಹಿಸಿ ಪೊರೆವಳು ಪೊರೆವಳು, ಫುಲ್ ಸ್ಟಾಪ್. ನೆಕ್ಸ್ಟ್ ಪ್ರಶ್ನೆ ಮೂರನೇದು, ತಾಯಿ ಮಗುವಿಗೆ ಏನು ಕೊಡುವಳು? ತಾಯಿ ಮಗುವಿಗೆ ಏನು ಕೊಡುವಳು? ತಾಯಿ ಮಗುವಿಗೆ ತಾಯಿ ಮಗುವಿಗೆ ತಿಂಡಿ ಕೊಡುವಳು. ತಾಯಿ ಮಗುವಿಗೆ ತಿಂಡಿ ಕೊಡುವಳು, ಫುಲ್ ಸ್ಟಾಪ್. ನಂತರ ಇಮೇಲ್ ಸ್ವಂತ ವಾಕ್ಯ ಬರೆಯಿರಿ ಅಂತ, ಮೇಕ್ your own sentence. ಯಾವ ರೀತಿಯಾಗಿ ಬರೆಯೋದು ನೋಡಿ. ಒಂದನೇ ಪದ ಜಗ. ಈ ಜಗ ಅನ್ನೋ ಪದಕ್ಕೆ ಸ್ವಂತ ವಾಕ್ಯ ತಾಯಿಯ ತಾಯಿಯ ಜಗತ್ತು ತಾಯಿಯ ಜಗತ್ತು ಮಗು, ತಾಯಿಯ ಜಗತ್ತು ಮಗು. ಕೆಲಸ, ಕೆಲಸ ಪದವನ್ನು ಯಾವ ರೀತಿಯಾಗಿ ನಾವು ಸ್ವಂತ ವಾಕ್ಯದಲ್ಲಿ ಬರೆಯೋದು ಅಂದರೆ, ನನ್ನ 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 ಅಮ್ಮನ ಅಮ್ಮನ ಕೆಲಸದಲ್ಲಿ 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 ಭಾಗವಹಿಸುವೆ ಭಾಗವಹಿಸುವೆ. ನೆಕ್ಸ್ಟ್ ನೋಡಿ, ತಿಂಡಿ. ತಿಂಡಿ ಪದಕ್ಕೆ ಸ್ವಂತ ವಾಕ್ಯ ಬರೆಯೋದು. ಅಮ್ಮ ಅಮ್ಮ ನನಗೆ ರುಚಿಯಾದ ರುಚಿಯಾದ ತಿಂಡಿ ಕೊಟ್ಟಳು. ಅಮ್ಮ ಏನನ್ನ ಕೊಟ್ಟಳು? ನನಗೆ ರುಚಿಯಾದ ತಿಂಡಿ ಕೊಟ್ಟಳು. ನೆಕ್ಸ್ಟ್ ಮೇನ್ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಸಮಾನಾರ್ಥಕ ಪದ ಅಂದರೆ ಸಿನನಮ್ಸ್. ತಾಯಿ ಪದಕ್ಕೆ ಸಮಾನಾರ್ಥಕ ಪದ. ತಾಯಿಗೆ ನಾವು ಏನನ್ನ ಸಮಾನಾರ್ಥಕ ಪದಗಳು ಬರೀಬೋದು? ಅಮ್ಮ, ಅಮ್ಮ ಕಮ, ಮಾತೆ ಕಮ, ಜನನಿ. ಅಮ್ಮಗೆ ಸಮಾನಾರ್ಥಕ ಪದಗಳು, ತಾಯಿಗೆ ಸಮಾನಾರ್ಥಕ ಅಮ್ಮ, ಮಾತೆ, ಜನನಿ. ಪ್ರಜೆ, ಪ್ರಜೆಗೆ ಪೌರ, ನಾಗರಿಕ, ಪೌರ, ನಾಗರಿಕ, ನಾಡಿಗ ಸಮಾನಾರ್ಥಕ ಪದಗಳು. ಇನ್ನು ಆರಂಭದಲ್ಲಿರ್ತಕ್ಕಂತಹ ಅಕ್ಷರಕ್ಕೆ ನಾವು ಸರಿಯಾದ ಪದ ಬಳಸಿ ಒಂದು ಅಕ್ಷರವನ್ನು ಬರೆದು ಪದವನ್ನು ಕಂಪ್ಲೀಟ್ ಮಾಡಬೇಕು. ಯಾವ ರೀತಿಯಾಗಿ ನೋಡೋದಾದರೆ ನೋಡಿ, ಇಲ್ಲಿ ದಿ ಮತ್ತು ಲ ಇದೆ. ಓ ದಿಲ್ಲ, ಓದಿಲ್ಲ. ಹಾಗೆಯೇ ಇಲ್ಲಿ ಬ ರುವುದಿಲ್ಲ, ಬರುವುದಿಲ್ಲ. ಇಲ್ಲಿ ವಾ ಇದೆ, ನಾವಿಲ್ಲಿ ನ ವ, ನವ. ಹಾಗೆಯೇ ಇನ್ನೊಂದು ಪದ ಕೂಡ ಬರೀಬೋದು ವಾ ವಾ ಅಕ್ಷರದಿಂದ. ಇನ್ನೊಂದು ನೋಡಿ, ಮಾ ಮ ವ. ಇಲ್ಲಿ ಓ ದಿಲ್ಲ, ಬರುವುದಿಲ್ಲ, ಬರುವುದಿಲ್ಲ. ಇಲ್ಲಿ ನ ವ ಮ ವ. ನೆಕ್ಸ್ಟು ಈ ಅಕ್ಷರವನ್ನು ಉಪಯೋಗಿಸಿ ಅಂತ್ಯದಲ್ಲಿ ಒಂದು ಅಕ್ಷರವನ್ನು ಬರೆದು ಪದ ಮಾಡಬೇಕು. ಇಲ್ಲಿ ಕ ಇದೆ, ಕ ರ ಕರ, ಕ ಕ ದ ಕದ, ಕ ಫ ಕಫ, ಖ ಸ ಕಸ. ನೆಕ್ಸ್ಟು ಕ ಣ ಕಣ. ನೋಡಿ, ಕ ರ ಕರ, ಕ ದ ಕದ, ಕ ಫ ಕಫ, ಕ ಸ ಕಸ, ಕ ನ ಕಣ. ಈಗ ಇಲ್ಲಿ ಸ ಅಕ್ಷರ ಇದೆ, ಅಂತ್ಯದಲ್ಲಿ ಒಂದೊಂದು ಅಕ್ಷರವನ್ನು ಬರೆದು ಪದವನ್ನು ಮಾಡಬೇಕು. ಸ ರ ಸರ, ಸ ಅರ್ಪ ಸರ್ಪ. ನೆಕ್ಸ್ಟು ಸ ಮ ಸಮ, ಸ ವಿ ಸವಿ, ಸ ಸ ಲ ಸಲ. ನೋಡಿ, ಸ ರ ಸರ, ಸ ರ್ಪ ಸರ್ಪ, ಸ ಮ ಸಮ, ಸ ವಿ ಸವಿ, ಸ ಲ ಸಲ. ನೆಕ್ಸ್ಟ್ ಆಕ್ಟಿವಿಟಿ ನೋಡಿ. ಇಲ್ಲಿ ನಮಗೆ ಒಂದನೆಯ ಇದು ಒಂದನೆಯ ಕಂಬ ಸಾಲು, ಇದು ಎರಡನೆಯ ಕಂಬ ಸಾಲು, ಇದು ಮೂರನೆಯ ಕಂಬ ಸಾಲು. ಈ ಒಂದನೆಯ ಮತ್ತು ಎರಡನೆಯ ಕಂಬ ಸಾಲುಗಳನ್ನು ಸೇರಿಸಿ, ಒಂದನೆಯ ಕಂಬ ಸಾಲಿಗೆ ಎರಡನೆಯ ಕಂಬ ಸಾಲನ್ನು ಸೇರಿಸಿ ಇಲ್ಲಿ ಮೂರನೆಯ ಕಂಬ ಸಾಲಿನಲ್ಲಿ ಪದವನ್ನು ರಚನೆ ಮಾಡಬೇಕು. ಯಾವ ರೀತಿ ಅಂದರೆ ಇಲ್ಲಿ ನೋ do ನೋಡು, ಅದೇ ರೀತಿ ಕ ಡು ಕಾಡು, ನಂತರ ಮಾ ಡು ಮಾಡು, ಬೇ ಡು ಬೇಡು, ಹಾಗೆ ನೀ ಡು ನೀಡು, ಗೂಡು ಗೂಡು. ನೆಕ್ಸ್ಟು ಸೇ do ಸೇಡು. ನೆಕ್ಸ್ಟು ಮೂ do ಮೂಡು. ನೋಡಿದ್ರಲ್ಲ ಮಕ್ಕಳೇ, ಯಾವ ರೀತಿಯಾಗಿ ತಾಯಿ ಪದ್ಯದ ಒಂದು ಓದುವಿಕೆ, ಹಾಗೆಯೇ ಇಲ್ಲಿ ಆ ಪದಗಳನ್ನು ಸ್ಪಷ್ಟವಾಗಿ ಉಚ್ಚಾರ ಮಾಡೋದು, ಹಾಗೆ ಪದಗಳಿಗೆ ಅರ್ಥ, ಆ ಪ್ರಶ್ನೆಗಳಿಗೆ ಉತ್ತರ, ಹಾಗೆಯೇ ಸಮಾನಾರ್ಥಕ ಪದಗಳು, ಅಕ್ಷರಗಳನ್ನು ಸೇರಿಸಿ ಪದ ರಚನೆ ಮಾಡುವಂತಹದ್ದು, ಇಲ್ಲಿ ಅಂತ್ಯಾಕ್ಷರಗಳನ್ನ ಸೇರಿಸಿ ಪದ ರಚನೆ ಮಾಡೋದು, ಹಾಗೆ ಒಂದು ಮತ್ತು ಎರಡನೇ ಕಂಬ ಸಾಲಿನ ಅಕ್ಷರಗಳನ್ನು ಸೇರಿಸಿ ಮೂರನೇ ಕಂಬ ಸಾಲಿನಲ್ಲಿ ಪದಗಳನ್ನು ರಚನೆ ಮಾಡೋದನ್ನು ಈ ವಿಡಿಯೋದಲ್ಲಿ ನೋಡಿದ್ವಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪಾಠದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಧನ್ಯವಾದಗಳು.